ಆರು ಮಲ್ಲ ಚಾಲುಲ್ಲೇರು ಆನ್ ಉಂಡು ಆಫ್ ಉಂಡು ಅಂದ್ ಕೇನೊಂದುಲ್ಲೇರು ಕ್ಯಾಮರಾ ಎಂದ ಗೊತ್ತುನ ಇತ್ತೆ ರೆಕಾರ್ಡ್ ಅನ್ಪುಂಡು ಹೆಚ್ಚಿನ ಇನ್ಸ್ಟಾಗ್ರಾಮ್ ಪನ್ಪೇರು ಅಕ್ಕ ಅಣ್ಣನ ಒಂತೆ ಪಾತೆ ಎನ್ನ ಪ್ರತಿಯೊಂಜಿ ವಿಡಿಯೋ ನಿಕುಲು ತೂದು ಪರಿ ಆನ್ ಬಂಜಿನ ಆಡು ತೂಪವನ ಅವೇನು ಒಂದೇನು ಎಕ್ಸ್ಪೋಸ್ ಮನ್ಪುಜಾನು ಬೊಕ್ಕ ಎಕ್ಸ್ಪ್ರೆಷನ್ ಅಂಚ ಓಲ ಉಪ್ಪುಜಿ ದಯಪಣ ತೂಲೆ ಪೊಣ್ಣು ಪನ್ನಿ ಬೊಕ್ಕ ರಡ್ಡ್ ಕೈ ಪತ್ತದು ಗೌರವಿಸಲ ಕೊಪ್ಪೊಡುಗೆ ಪ್ಯಾಕ್ ಥೂ ಬಣ್ಣದ ಉಬ್ಬಿಲ ಕುಪ್ಪೆರಲ್ಲಿ ಹೆಣ್ಣು ಬಂಡ ಅಂಚ ಎನ್ನ ಡ್ರೆಸ್ಸಿಂಗ್ ಸೆನ್ಸ್ ಎನ್ನ ಕರೆಕ್ಟ್ ಉಂಡು ಫಸ್ಟ್ ಹಿಡ್ದು ಬತ್ತಿನ ಇತ್ತೆ ಮುಟ್ಟ ತೂಲೆ ಡ್ರೆಸ್ಸಿಂಗ್ ಸೆನ್ಸ್ ಅಂಚೆನೆ ಉಂಡು. ದಯಪಂಡ ತೂಲೆ ನಮ್ಮ ವೆಸ್ಟರ್ನ್ ಎಂಕಲ ಇಷ್ಟನೇ ಗೊತ್ತಾಂಡ ವೆಸ್ಟರ್ನ್ ಯಾನು ದುಂಬೆ ಪಾಡೊಂದು ಯಾನ್ದಲ್ಲ ಇತ್ತೆ ಅತ್ತು ಎನ್ನ ದುಂಬುಡು ದಿಂಚ ತೂಯಿನಕ್ಲೆ ಗೊತ್ತು ನಾನು ಚೈಲ್ಡ್ಹುಡ್ ಬತ್ತಿನ ಮ್ಯಾರೇಜ್ ಆಯ್ನೆ ಮುಟ್ಟಲ ವೆಸ್ಟರ್ನೇ ಪಾಡೊಂದಿತ್ತೀನಿ ಹೈಯೆಸ್ಟ್ ಎನ್ನ ವೆಸ್ಟರ್ನ್ ಡ್ರೆಸ್ ಇತ್ತೀನಿ. ಆಂಡ ಬೊಕ್ಕ ಜೋಕುಲು ಮಲ್ಲ ಅಂದ್ ಬಂದಾಗ ನಮ್ಮಲ್ಲ ಒಂಥರ ಚೇಂಜಸ್ ಆವಡು ಎಲ್ಲಿ ಆ ಟೀನೇಜ್ ಓಕೆ ನಡಪುಂಡು ಓಕೆ ಸೂರನ ಎಲ್ಲೆಲ್ಲಿ ಫ್ರಾಕ್ ಬಾಡ್ದು ವೇಷ ಕಟ್ಟದು ಐಡ್ದಕ್ಕೆ ಕುಡೋರಿಯ ಬರ್ತದೆ ಐಕ್ ದಾದಾಣಲ ಒಂಜಿ ನೆಗೆಟಿವ್ ಕಾಮೆಂಟ್ ಮನ್ಪುನೆ ದುಂಬೆ ನಮ್ಮನೆ ಅಲರ್ಟ್ ಆಡ್ ನೆಡ್ಡೆತ. ಸೊ ಎನ್ನ ನಿಕುಲು ಡ್ರೆಸ್ಸಿಂಗ್ ಸೆನ್ಸ್ ತೂದುಪ್ಪರೆ ಎನ್ನ ಒಂಜೇ ಒಂಜಿ ವಲ್ಗರಿಜ್ಜಿ ಜಾಸ್ತಿ ಅನ್ ಕುರ್ತಾನೆ ಪಾಡೋನು ಬಕ್ಕ ಒಂದು ಎಲ್ಲಿಯ ಫ್ರಾಕ್ ಇಂಚ ತೊಡೆ ತುಪ್ಪವನ ಕಾರ್ದ ಪೊಟ್ಟೆ ತುಪ್ಪನ ಅವು ಪೂರ ಸೀನೇಜ್ ಎನ್ನ. ಹೇ ಗಾಯ್ಸ್, ನಮಸ್ತೆ, ಮಾತೆ ಇಂಚೊಲ್ಲರು ಸೌಖ್ಯತ. So welcome back to my YouTube channel Kudla Family Vlogs. ಇನಿ ತೂಲೆ ಬಯ್ಯನಿ vlog ಸ್ಟಾರ್ಟ್ ಮಾಡಿದೆ. ದಾಲೇಜಿ ಸಿಂಪಲ್ ಅದು vlog ಮಂತೊಂದುಲ್ಲೆ ದಾಲ ಇನಿ ಕಂಟೆಂಟ್ ಕಂಟೆಂಟ್ ದಾದವನ್ನಾಗ ಒಂದು ಪೋಡಿ ಮಾಡುವ ಕತೆ ಎಂದು ಅಂಚ ಒಂಜಿ ಎನ್ನ ಯಜಮಾನ್ರು ಒಂಜಿ ಪೋಡಿ ಒಂದು ಕಟ್ ಮಂತ್ ಕೊರಿಯೇರು ಅಪ್ಪ ಅಂಚ ಯಾನ್ ಒಂಜಿ ಇತ್ತೆ ಬಯ್ಯದ ಪೊರ್ತೊಂಜಿ ಚಾಕ್ ಚಾಕ್ ಒಂಜಿ ಪೋಡಿ ಮನ್ಪುಗ ಅಂದು ಅಪ್ಪ ಅಲ್ಲೇ ಎಣ್ಣೆ ರೊಟ್ಟು ಬೋ ಅಂಚ ಒಂಜಿ ಬಯ್ಯ ಒಂಜಿ ಚಾಕ್ ಒಂಜಿ ತಿನ್ಕಂದು ಕೈಕು ರಟ್ಟು ಮಾರೆ ಪಾಪ. ಮೇರೆ ಅಟಿಲ್ ಕೊನಿಗೆ ಬಾರಿ ಅಪರೂಪ ಬರ್ಪಿನ ಅಮಾವಾಸ್ಯೆಗರ ಪುಣ್ಣಮೆಗರ ಬರ್ಪೇರು ಅಪ್ಪಗೊಂಜಿ ತಿಕ್ಕಿನ ಚಾನ್ಸ್ ಒಂದು ಮೇರೆ ಮೇರೆಡನೆ ಕಟ್ಟು ಮನ್ಪೆ ಅಂಚ ನಿಕ್ಲೆ ಏರ್ ಮಾತ ಗೊತ್ತುಂಡು ತುಲೆ ಆನಿ ಗೋಲಿ ಬಜ್ಜೆಗೆ ಮೇರು ಯಾನ್ ಆನಿ ಚಾಮನ್ ಪೆರಂದು ಸೈಡ್ ಪೇರ್ ದಿತ್ತಿತ್ತ ಐಕೆ ಮೇರ್ ಮೈದದ ಮೈದನ್ ಪಾರ್ದಿನಿ ನಿಕುಲು ಹೆಚ್ಚಿನ ತೂದು ಪರವು ಚಾ ಚಾಕು ಪೇರು ದೀದಿತ್ತ ಸೈಡ್ ಐಕೆ ಮೈದನ್ ಕುಟ್ಟುದಿನ ಅವು ಏರ್ ಮಾತ ತೂತು ಜೇರ್ ತೂಲಿ ಒಂಜಿ ಒಂದು ಗೋಳಿ ಬಜೆ ಕತೆ ಪಾಡ್ದೆ comedy ಅವು ಲಾಸ್ಟ್ ವರ್ಷ ಪಾಡ್ದಿನ ಅವು ತೂಲಿ ಅಂಚೆನ ಆತನ ಬೊಕ್ಕ ಗೋಲಿ ಬಜೆ ಅಂಚೆನೆ ಇಂಚೆ ಇಂಚೆ ನೀರು ನೀರಾದಿತ್ತು ನಾವು ಇಂಚ ಆರ ಅರ್ನ ಬನ್ನಾಗ ಇಂಚೆ ಇಂಚೆ ಒಂದು ಸೈಡ್ ಸಿಗ್ನಲ್ ಇಡಲಿ ಇಡಲಿ.
ಅಂಚೆ ಕ್ರಾಸ್ ಪಾಡುದು.
ಹಾಂ ಹ್ಞೂ ತೂಲೆ ಅಪರೂಪ ಬರ್ಪಿನ ಅಟಿಲ್ ಕೊನೆಗೆ ಕುಡ ಪನ್ಪೇರು ಪೊಂಜೆಲೆರ್ದು ಜಾಸ್ತಿ ಆಂಜೋಲೆ ಅಟಿಲ್ ಬೆಸ್ಟ್ ಉಲ್ಲೇರ್ಗೆ ಐಕೆ ಯಾನ್ ಒಂಜಿ ಡಿಸೈಡ್ ಮಂತದೆ ಆಂಜೋಲ್ ಬೆಸ್ಟ್ ಅದ ಅಟಿಲ್ ಮೇರೆ ಮನ್ಪಡ ಅಟಿಲ್ ಅಟಿಲ್ ಕೊನೆ ಕುಲು ಮೆಲ್ಲ ಇಲ್ಲಿ ಉಂಟು ಉಂಟು.
ಅತ್ತ ದೆಪ್ಪನತ್ತವ.
ಹ್ಮ್ ಅನ್ಕೊಳ್ಳಿ.
ಒಂದು ಈತ ಪಾರ್ವಡ್ಚಿ ಎಲ್ಲಿ ಬನ್ನೋದು.
ಮೆಲ್ಲ ಸ್ಲೋ ದಿಯೋಡ.
ಸ್ಲೋ ಬರ್ಚಿ, ಫಾಸ್ಟ್.
ಹ್ಮ್ ಜಾಸ್ತಿ ಕರ್ಂಚ వచ్చಿ ನಾನು ಯಾನ್ ಬೇರೆ ನಟಿಲ್ ಕೊನೆಡ್ ಬುಟ್ಪೆ ಜಿನ ಒಂಜೆಗ್ ರಡ್ಡಾಪ್ ನಾನಿ ಬಕ ಗೋಲಿ ಬಜೆದರ ಕಾವು ಸೀನ್. ಅಲ್ಪನೆ ಉಂಟು.
ಯಾನ್ ಬನ್ನ ತಪ್ಪ.
ಹಾ.
ಒಂಜಿ ಆನು.
ಓ ದಾನೆ ಯಾನ್ ದಾನೆ ಮನ್ಪು ಜನ ಅವು ಒಂದು ಎಣ್ಣೆ ರಪಕ್ಕ ರಪ್ಪುಂಡು.
ಐದು ಒಂಚೂರು ಪೇಷನ್ಸ್ ಬೋಡು.
ಪೇಷನ್ಸ್ ಎಂಕ್ ಉಂಡು ತೂಲಗೆ ಪೇಷನ್ಸ್ ಬೋಡು ಎಂಕ್ ಪೇಷನ್ಸ್ ಉಪ್ಪಂದಿ ಬಾಕಿ. ಹ್ಮ್. ಇತ್ತೆ ಈರ್ನ ನಾನಿ ಗೋಲಿ ಬಜೆದಲ್ಲ ಖುಷಿ ಗೋಲಿ ಬಜೆ ಅವು ಯಾನ್ ಮೀನ್ ಮಲ್ತದ ನನ್ನ ಈರ್ನ ಏತು ಮುಖಲ್ ಇರ್ತದೆ. ಇತ್ತೆ ತೂಲ ಎನ್ನ ಹೈಯೆಸ್ಟ್ ಫ್ಯಾನ್ಸ್ ಉಪ್ಪುನಿ ಲೇಡೀಸ್ ಲೇಡೀಸ್ ನಿಕುಲು ಪೂರ ಒಗ್ಗಟ್ಟಾದ್ ಇತ್ತೆ ಪನೊಡು ಏರ್ ಅಡಿಗೆಡ್ ಲೇಡೀಸ್ ಬೆಸ್ಟ್ ಜೆಂಟ್ಸ್ ಬೆಸ್ಟ್ ಅಂದ್ ಪನೊಡು. ಇತ್ತೆ ಇತ್ತೆ ತೂಲೆ ಸ್ತ್ರೀ ಶಕ್ತಿ ಎಂಚ ಬರ್ಪೇರು ತೂಲೆ. ಮೇರೆ ಅಮಾವಾಸ್ಯೆಗರ ಪುಣ್ಯಮಗಿರ ಬರ್ಪಿನಿ ಅಟಿಲ್ ಗೊನೆಡು ಕೂಡ ಜೆಂಟ್ಸ್ ಬೆಸ್ಟಿಗೆ. The ಅವು ಫಾಸ್ಟ್ ದಿವಚ್ಚು ಒಂಚೆ ಸ್ಲೋ ದಿವಿ ಅವು ಕರಂಜ వచ్చಿ.
ಒಂದು ಬಟ್ಟೆಲ್ ಬರ್ಲಿ ಒಂದು.
ದೇ ಕರಂಚ వచ్చಿ.
ಡೈಲಾಗ್.
ಆರು ಮಲ್ಲ ಚಾಲುಲ್ಲೇರು ಆನ್ ಉಂಡು ಆಫ್ ಉಂಡು ಅಂದ್ ಕೇನೊಂದುಲ್ಲೇರು ಕ್ಯಾಮರಾ ಎಂದ ಗೊತ್ತುನ ಇತ್ತೆ ರೆಕಾರ್ಡ್ ಅನ್ಪುಂಡು. ಹೆಚ್ಚಿನಕುಲು ಇನ್ಸ್ಟಾಗ್ರಾಮ್ ಪನ್ಪೇರು ಅಕ್ಕ ಅಣ್ಣನ್ನ ಒಂತೆ ಪಾತೆರ್ಪಾಲೆ ಅಂದ್. ದಾಯೆ ಪಿದಾಯ್ಡ್ ಅರೆಗ್ ಟಾಪಿಕ್ ತಿಕ್ಕುಜಿಗೆ ಅವು ಸ್ಕ್ರಿಪ್ಟೆಡ್ ಆಪುನ್ಗೆ. ಐಕ್ಯಾನ ಇಂಚ ಅಟಿಲ್ ಮನ್ಪುನ ಕಂಡ ಇಂಕ್ಲು ನಾರ್ಮಲ್ ಅದು ಪಾತಿರತ ಐಕ್ಯಾನು ಮೇರೆನ್ ಪಾತೆರ್ಪವನು. ದಾಯೆ ಈಜಿನ ಎಂಜಿನ ಗೊತ್ತುನ vlog ಯಾನ್ ಒರ್ತೆ ಪಾತೇನೆ ಜೋಕುಲ್ಲ ಜಾಸ್ತಿ ಪಾತೆರು ಜೇರು ಅಕುಲ್ಲ ಕಮ್ಮಿ. ನಿಕುಲು ತೂದೆಪ್ಪರ್ ಖಾಲಿ ಒಂಜಿ ಸ್ಮೈಲ್ ಕೊರ್ಪೆರು. ಫಸ್ಟ್ ಒಂಜಿ ಒಂಜ ಇಂಟ್ರೋ ಉಪ್ಪೇರು ಒಂಜ Last end screen ನನಗೆ ಬರ್ಪೇರು. ಬೊಕ ಮೇರ್ಲಂಚಿನಿ ಖಾಲಿ ಇಂಚ ಸ್ಮೈಲ್ ಕೊರ್ಪೇರು. ಐಕ್ ಅಟಿಲ್ ಕೋನೆ ಇಪ್ಪುನಾಗ ಇಂಕುಲು ಎಂಕುಲು ಎಂಕುಲು ಪಾತೆರ್ನಾಗ ನಿಕ್ಲೆಗ್ ಅಟ್ಲೀಸ್ಟ್ ಒಂಜಿ ಆರು ಪಾತೆರ್ವೇರತ ಪಂಡ್ದು ತೂವೊಲೆತ. ಐಕೆ ಅನ್ನೆ ತಂದು ಬರ್ತೀನಿ. ಮೇರೇನ್ ಬೊಕ ಜಾಸ್ತಿ ಪಾತೆರ್ ಪಂಡತ ಬೊಕ ಎಂಕ್ ರಡ್ಡ್ ಕೇಪಿಕ್ಲ ಪರ್ತಿದೇವುಡು ತುಲ ಅರ್ಧ ವಾಸಿ ಕರ್ಂಚರಿ ಸ್ಲೋ ದಿಲೆ ಅವು.
ಈತನ ಸ್ಲೋನೇ ಉಂಡು. ಐನ ಆಯ್ತು ದಿನ ಗ್ಯಾಸ್.
ವೆಯ್ಟ್ ಸ್ಲೋ ದಿಲೆ ಜಾಸ್ತಿ ಕರಂಚ ಹಾಂ ಮಸ್ತ್ ಮನ್ಪೊಚಿ ಒಂತೆ ಎಲ್ಲೆಗೆ ದಿಕ್ಕ ನಮಕ್ ಜಾಸ್ತಿ ನಾನು ತಿಂದ್ರೆ
ಸ್ಲೋ ಉಂಡು. ಯಾವ
ಹ್ಞೂ ಯಾವ ಬಂದಂತೆ ಬಂದನ್ಪಡ
ಇದು
ಯಾವ
ಯಾವ ಒಕ್ಕ ಪಾಡೆ.
ಹ್ಞೂ ಬಂದನ್ಪಡ ಅಂದೇ ಎನ್ನ ಕೈಮೆಲ್ಲ ನನ್ನ ಬಂದನ್ಪ್ಲಿ ಆಂಡ್ ಎಂಕ್ಲೊಂಜಿ ಪೋಡಿಯ ಒಂದು ಪೋಡಿಯ ಕತೆ ಆಂಡ್ ಪೋಡಿ ರಾಂಪನ್ನಿ
ಹ್ಞೂ. ಏ ಉದ್ದಾರ ಇದು.
ದಾಲ ಪೂಜಿ ದಾದ ರಾಂಪನ್ನಿ ಇನ್ನ ಇರ್ನ ಮಾಮನ್ನೆ ಪುದರ್ ಪುರ ಪನೊಚ್ಚಿಗೆ ಅವನಿ ಪನ್ಪಿನಿ.
ಹ್ಞೂ, ಅಂಚಾತದ. ಹ್ಞೂ.
ಹ್ಮ್ ದಾದ ನೆನಪಂಡು ಇತ್ತೆ ನಾನು ನೇ ಈತು ಒರಿಂಡು ಅವೇನು ಎಲ್ಲೆ ಮಿನಿ ದಿಕ್ಕ ದೇಪಣ್ಣ ಜಾಸ್ತಿ ತಿನ್ನಲ್ಲ ಎಡ್ಡೆ ಆಪುಜವು. ಬೊಕ್ಕ ಯಾನ್ ಎನ್ನುನು ತುಲಿ ಎನ್ನ ಬಂಜಿಡಿ ಮಾಸ ಇದ್ದೀನಿ ಯಾನ್ ಎನ್ನುನು ನನ್ನ ಎಲ್ಲೆಡ್ದು ಬೊಕ್ಕ ಯಾನೊಂಜಿ ಡಯಟಿಗೆ ಮನ್ಪುನು ಪಂಡ ತಿನ್ನುನು. ಬೊಕ್ಕ ಮಾರ ಯಾನೊಂಜಿ ಇನ್ಸ್ಟಾಗ್ರಾಮ್ ಫೋನ್ ಕೊಡತ ದೊಡ್ಡ ಟೈಪ್ದ ತಿಂಡ್ರದ ಬರ್ಪಿ ಅವೆಂದು ಯಾನ್ ಜಾಸ್ತಿ ತೂಪಿನಿ ಫುಡ್ ದನ್ನಿ ತೂಪಿನಿ ತಿನ್ಪುನ ತೆನಸುದ ಪುರ. ಅವೆಂತುದು ಐಡ್ದ ಕಾರ ಬೊಕ್ಕ ಅಂದು ಇಂಬೇಡ ಎಲ್ಯ ಮಗಡ ಮಲ್ಲ ಅದು ಎಲ್ಯ ಎಲ್ಲ ಎನ್ನಲ ಕನಿ foodie ಆಯಡ ಬಂದ್ಬಿನಿ ನಮ್ಮ ಇಂಚ ಇಂಚ ಸೀ ಫುಡ್ದ ಪುರ ಉಪ್ಪುಂಡತ ಪ್ರಾನ್ಸ್ ದೈತನೆ ಪುರ ಯಾನ್ ಒಂದು ಇಂದಮೆ ಮೂಲು ಇಂಚ ತಿಂಡ್ರಣ ಆಯ್ದಕ ಟಕ್ ಅಂದು ಒಂಜ ಯಾನ್ ಇಲ್ಲಡೆ ಅನ್ಪ ಈಗಿನ ರಪ್ಪ ಪಾರ್ಸೆಲ್ ಮಿನಿ ಕನಪುನು ಇಂಚ. ಐಕ್ ಆಯನೆ ಪನ್ಪೆ ಸೋನುವೆ ಪನ್ಪೆ ಈರೆ ಡಯಟಿಂಗ್ ಮಂತಿಲ್ಲ ಕನೆ ಮುರನೀಡ್ ದಿಂಚಿ ಪನೊಂದುಲ್ಲ ಡಯಟಿಂಗ್ ಅಂದು. ಅಂಚ ಎನ್ನುನು ವರ ಡಯಟಿಂಗ್ ಮನ್ಪೊಡು ಎನ್ನುನು. ಆ ಡಯಟಿಂಗ್ ಮಣ್ಣ ಎನ್ನ ಬಾಡಿ ಕರೆಕ್ಟ್ ಉಂಡು ಬಂಜಿಡು ಮಾಸ ದಾಯಪಂಡ ಪ್ರತಿ ಒಂಜಿ ಲೇಡೀಸ್ ನಕ್ಲೆಗ್ ಬರ್ಪಿನಿ ಮೂಲೆ ಮಾಸ ಅಂಚ. ಐಕ್ ಹೊರ ಎನ್ನುನು ಕೂಡ ಎನ್ನುನು ಜಿಮ್ ಎಂಕಲ ಇಲ್ಲದ ಕೈತಲ್ಲಿ ಉಂಡು ಜಿಮ್ ಜಿಮ್ಗೆಲ್ಲ ಜಾಯ್ನ್ ಆಡು ಎನ್ನ ಮಗಾಡಲ್ಲ ಪನ್ಪಿನಿ ಜಿಮ್ ಪೋಯವ ಅಂದು ಆವ ಒಂದು ಪನ್ಪಿನಿ. ಐಡಕ್ಕೂ ಕೂಡ ಎಂಕೆ ಉದಾಸೀನ ಆಪುಂಡು ಒಂಜಿ ಟೈಮ್ ಉಪ್ಪುಜಿ ಹೊರ ಟಯರ್ಡ್ ಆದುಪ್ಪು ಎನ್ನ ಅಪಗ ಬೊಡ್ಚಿಮೆ ಜಿಮ್ ಒಂದು ಪನ್ಪಿನಿ. ಅಂಚೆನೆ ಅವನುಂಡು ಇತ್ತೆ ಇತ್ತೆ ಡಯಟಿಂಗ್ ಮನ್ಪುನ ಪ್ಲ್ಯಾನ್ ಉಲ್ಲೇನು ತೂವೊಡು ದಾಲ ತಿಂಡ್ರೆ ಮೀನು ಎಡ್ಡೆ ಅಂತಿನ ಎದುರು ಬಂದಾಗ ಡಯಟಿಂಗ್ ಕೊಮಾರೋ ಗೋಲಿ ಅನ್ಪಿನಿ ಸರಿ ತಿನ್ಮಿ. ಇತ್ತೆ ತುಲೆ ಒಂದು ಆಯಿಲ್ ದತ್ತ ಇತ್ತೆ ಒಂದು ತಿನ್ನ ಕೂಡ ಕ್ಯಾಲರೀಸ್ ಜಾಸ್ತಿ ಅದು ಕೊಲೆಸ್ಟ್ರಾಲ್ ಜಾಸ್ತಿ ಅದು ಕೂಡ ಇಂಚ ಪ್ಯಾನ್ ಡುಮ್ಮಿಲಕ ಅಂಚ. ಅಂಡ್ ಇತ್ತೆ ಕಂಟಿನ್ಯೂಸ್ ಯಾನ್ ಡಾನ್ಸ್ ಪೂರ ಮಂತದು ದಾಯಪಂಡ ಯಾನ್ ಡಾನ್ಸ್ ಇತ್ತೆ ಜಾಸ್ತಿ ಪಾಡೊಂದು ಪಂಡ ಎನ್ನ ಬ್ಯಾಂಗ್ಳೂರ್ ದಮ್ಮಗ್ ಆರು ಏಪಲ್ ಎಂಡ ಡಾನ್ಸ್ ಜಾಸ್ತಿ ಮನ್ಪೆರೆ ಪನ್ಪಿನಿ. ಆರು ಹಿಂದಿ ಮನ್ಪೆರೆ ಪನೊಂದುಲ್ಲೆರ್ ಅರೆಗ್ ಹಿಂದಿ ಇಷ್ಟ ಅಂಚ. ಎನ್ನೊಂಜಿ ಫಸ್ಟ್ ಸ್ಟಾರ್ಟಿಂಗ್ ಒಂಜಿ ಯಾನ್ ಸಪೂರ ಉಪ್ಪುನಗ ಒಂಜಿ ಎನ್ನೊಂಜಿ ಪದ್ಯ ಟಿಪ್ಪು ಟಿಪ್ಪು ಬರಸ ಪನಿ ಐತ ಮನ್ಪೆರೆ ಪನೊಂದುಲ್ಲೆರ್. ಬೊಕ್ಕ ಆರು ಇತ್ತೆದ ಲೇಟೆಸ್ಟ್ the generation the ಲಕ್ಕನೆ ಅರ್ನ ಮೆಂಟಾಲಿಟಿ ಪೂರ ನ್ಯೂ ಜನರೇಷನ್ the mentality ಅರ್ನ. ಆರು ವೆಸ್ಟರ್ನ್ ಸ್ಟೈಲ್ ಡ್ರೆಸ್ ಪಾಡ್ರೆ ಪನ್ಪೆರು, ಬೊಕ್ಕ ಜಾಸ್ತಿ ಡಾನ್ಸೇ ಕೊರ್ರೆ ಪನೊಂದುಲ್ಲೆರ್. ಸೊ ಯಾನ್ ಅರ್ನ ಒತ್ತಾಯದ ಮೇರೆಗೆ ಯಾನ್ ಡಾನ್ಸ್ ಮನ್ಪುನು. ಬೊಕ್ಕ ಎನ್ನ ಹೂ ಡಾನ್ಸ್ಗ್ಲ ಎನ್ನೊಂಜಿ ಕಾಸ್ಟ್ಯೂಮ್ ಆವಡು ಎಂಚಿನಲ ಆವಡು ವಲ್ಗರ್ ಆಡು ಜನ ದಾಯೆ ತೂಲೆ ಜೋಕುಲು ಮಲ್ಲ ಒಂದು ಬನ್ನಗ ಜೋಕ್ಲೆಗ್ ಪಂಡ್ರ ಬಲ್ಲಿ ನಿನ್ನ ಅಮ್ಮ ಎಂಚಿನ ಮಾರ್ರೆ ಡ್ರೆಸ್ಸಿಂಗ್. ಯಾನ್ ಕೋಡೆಲ ವೆಸ್ಟರ್ನ್ ಡಾನ್ಸ್ ಮಲ್ತದೆ ಯಾನ್. ಆಂಡ ಯಾನ್ ಐಕ್ ಜಾಕೆಟ್ ಇಂಚ ಕವರ್ ಮನ್ಪೆ ಗೊತ್ತನ. ಎನ್ನ ಪ್ರತಿಯೊಂಜಿ ವಿಡಿಯೋ ನಿಕುಲು ತೂದು ಪರಿ ಯಾನ್ ಬಂಜಿನ ಆವಡು ತೂಪವನ ಅವೇನು ಒಂದೇನು ಎಕ್ಸ್ಪೋಸ್ ಮನ್ಪುಜಿ ಯಾನ್. ಬೊಕ್ಕ ಎಕ್ಸ್ಪ್ರೆಷನ್ ಅಂಚ ಓಲ ಉಪ್ಪುಜಿ. ದಾಯೆ ತೂಲೆ ಪೊಣ್ಣು ಪನ್ನಿ ಬೊಕ್ಕ ರಡ್ಡ್ ಕೈ ಪತ್ತದು ಗೌರವಿಸಲ ಕೊಪ್ಪೊಡುಗೆ ಪ್ಯಾಕ್ ಥೂ ಬಣ್ಣದ ಉಬ್ಬಿಲ ಕುಪ್ಪೆರಲ್ಲಿ ಹೆಣ್ಣು ಬಂಡ ಅಂಚ ಎನ್ನ ಡ್ರೆಸ್ಸಿಂಗ್ ಸೆನ್ಸ್ ಎನ್ನ ಕರೆಕ್ಟ್ ಉಂಡು. ಫಸ್ಟ್ ಹಿಡ್ದು ಬತ್ತಿನ ಇತ್ತೆ ಮುಟ್ಟ ತೂಲೆ ಡ್ರೆಸ್ಸಿಂಗ್ ಸೆನ್ಸ್ ಅಂಚೆನೆ ಉಂಡು. ದಯಪಂಡ ತೂಲೆ ನಮ್ಮ ವೆಸ್ಟರ್ನ್ ಎಂಕಲ ಇಷ್ಟನೇ ಗೊತ್ತಾಂಡ. ವೆಸ್ಟರ್ನ್ ಯಾನು ದುಂಬೆ ಪಾಡೊಂದಿದ್ದೆ ಯಾನ್ದಲ್ಲ ಇತ್ತೆ ಅತ್ತು ಎನ್ನ ದುಂಬುಡು ದಿಂಚ ತೂಯಿನಕ್ಲೆ ಗೊತ್ತು. ನಾನು ಚೈಲ್ಡ್ಹುಡ್ ಬತ್ತಿನ ಮ್ಯಾರೇಜ್ ಆಯ್ನ ಮುಟ್ಟಲ ವೆಸ್ಟರ್ನೇ ಪಾಡೊಂದಿತ್ತೀನಿ. ಹೈಯೆಸ್ಟ್ ಎನ್ನ ವೆಸ್ಟರ್ನ್ ಡ್ರೆಸ್ ಇತ್ತೀನಿ. ಆಂಡ ಬೊಕ್ಕ ಜೋಕುಲು ಮಲ್ಲ ಅಂದ್ ಬಂದಾಗ ನಮ್ಮಲ್ಲ ಒಂಥರ ಚೇಂಜಸ್ ಆವಡು ಎಲ್ಲಿ ಆ ಟೀನೇಜ್ ಓಕೆ ನಡಪುಂಡು ಓಕೆ. ಸೊ ನಾನು ಎಲ್ಲೆಲ್ಲಿ ಫ್ರಾಕ್ ಬಾಡ್ದು ವೇಷ ಕಟ್ಟುದು ಐಡ್ದಕ್ಕ ಕುಡೋರಿಯ ಬರ್ತದ ಐಕ್ ದಾದಾಣಲ ಒಂಜಿ ನೆಗೆಟಿವ್ ಕಾಮೆಂಟ್ ಮನ್ಪುನೇಟ್ ದುಂಬೆ ನಮ್ಮನೆ ಅಲರ್ಟ್ ಆಂಡ. ಸೊ ಎನ್ನ ನಿಕುಲು ಡ್ರೆಸ್ಸಿಂಗ್ ಸೆನ್ಸ್ ತೂದುಪ್ಪರೆ ಎನ್ನ ಒಂಜೇ ಒಂಜಿ ವಲ್ಗರ್ ಇಜ್ಜಿ. ಜಾಸ್ತಿ ಅನ್ ಕುರ್ತಾನೆ ಪಾಡುನು. ಬೊಕ್ಕ ಒಂದು ಎಲ್ಲಿಯ ಫ್ರಾಕ್ ಇಂಚ ತೊಡೆ ತುಪ್ಪವನ ಕಾರ್ದ ಪೊಟ್ಟೆ ತುಪ್ಪನ ಅವು ಪೂರ ಸೀನೇಜ್ ಎನ್ನ ಅಂಚ. ಸೊ ಎನ್ನೊಂಜಿ ಚಾ ಒಂಜಿ ಆಂಡ್ ನೆಟ್ ಯಾವೊಂದು ಬತ್ತುಂಡು. ಇತ್ತೆ ನಾನು ಒಂಜಿ ಚಾ ಆದ್ ಪೋಟಿ ಆದ್ ಇತ್ತೆ ಎಂಕ್ಲೆಗ್ ಒಂಜಿ ಟೆಂಪಲ್ಗೆ ಬರಂಡು ಎಂಕ್ಲ ಮೇರೆಗ್ಲ. ಅಂಚ ಇತ್ತೆ ಒಂಜಿ ಆದ್ ರಪ್ಪ ಒಂಜಿ ಎಡಿಟಿಂಗ್ ಕುಲ್ವೆ ಕಾ ಪಂಡ ಎಲ್ಲಿಯ blog ಮಂತೊಂದಿಲ್ಲ ಇತ್ತೆನೆ ಯಾನು ಎಡಿಟಿಂಗ್ ಮನ್ಪುವೆನು ರಾತ್ರಿದಲ್ಲ ನಿಕ್ಲೆ ಬರು ತೂಯೆರೆ ಅಂಚ. ಸೊ ಇತ್ತೆ ಒಂಜಿ ಚಾ ಪೂರ ಆದ್ ರಪ್ಪ ಒಂಜಿ ಮೀದ್ ಟೆಂಪಲ್ಗೆ ಒಂಜಿ ಶರವ್ ಟೆಂಪಲ್ಗೆ ಒಂಜಿ ಪೋವೊಂದುಲ್ಲ. ಆಂಡ ಚಾ ಒಂಜಿ ರೆಡಿ ಆವೊಂದು ಬತ್ತುಂಡು. ತುಲೆ ಎನ್ನೊಂಜಿ ಎನ್ನ ಯಜಮಾನ್ರು ಒಂಜಿ ಮಂದಿನೊಂಜಿ ತುಲೆ ಪೋಡಿ ಒಂಜಿ ರೆಡಿ ಆತುಂಡು. ತೂಪೆ ಒಂಜಿ ಟೇಸ್ಟ್ ಬಂದು ತೂಪೆ. ಹ್ಮ್ ಅಡ್ಡ ಆತುಂಡು. ನಮ್ಮ ಪಿದೇರ್ದ ಅಂತ ತಿನ್ಪುನೆಡ್ದು ಇಂಚಾಂಡ ಒಂಜಿ ಹೆಲ್ದಿ ಲಪ್ಪುಂಡು. ಹ್ಮ್ ಎಡ್ಡೆ ಆತುಂಡು. ಸೋನು ಬಿಜ್ಜು ಇಲ್ದಾವೆ ಎಡ್ಡೆ ಆತುಂಡು. ಕ್ಯಾಮರಾ ಆನ್ ಉಂಡು ದಾದಮ್ಮೆ ಇಂಬೆಂಜಿ ಇಂಬೆ ಬತ್ತಿ ಬೇಡಿ ಅಂಗಡಿ ಕುಲ್ವಿ ಸಿಕ್ಕೇ ಪುನೊಂದು ಎಂಚ ಆತನ ಮಲ್ಲೆ
ಹ್ಮ್ ಸೂಪರ್.
ತೂಕಾತನತ.
ಒಂಜಿ ಚಾ ಬರ್ಪುನು. ಓಕೆ, ತುಲೆ ಎನ್ನ ಒಂಜಿ ಚಾಲ ರೆಡಿ ಆಂಡ್, ಎನ್ನ ಪೋಡಿಲ ರೆಡಿ ಆದುಂಡು. ಓಕೆ ಫ್ರೆಂಡ್ಸ್, ಎನ್ನ ಮ್ಯಾನಿಫೆಸ್ಟೇಷನ್ ಒಂಜಿ vlog ಫ್ರೈಡೇ ಬರೋದುಂಡು. ಸೊ ಇನಿತ vlog ನಿಕ್ಲೆಗ್ ಆಂಡ ಇನಿ ನೈಟೇ ಬರ್ಪುಂಡು, ಇಜ್ಜಿ ನಾನೆಲ್ಲ ಕಾಂಡೆ ಬರ್ಪುಂಡು. ಓಕೆ then, ಒಂಜಿ ಎಲ್ಲಿಯ ಮಟ್ಟದ ಒಂಜಿ vlog ಇತ್ತೀನಿ ಅಟಿಲ್ ಕೊನೆದಾನೆ ಎನ್ನ ಯಜಮಾನ್ರು ಬತ್ತು ಪಾತೆರ್ನ ಪುರ ಇತ್ತೀನಿ. ಓಕೆ, ಇನಿತ ವಿಡಿಯೋ ಇಷ್ಟ ಒಂಜಿ like ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಅಂಚನೆ subscribe ಮನ್ಪುಲೆ ಮದಪೊಚಿ. ಅಂಚನೆ ಇರ್ಮಾತ ಎನ್ನ youtube ಚಾನಲ್ ಹೊಸತಾದ subscribe ಮಂದರ್ತುಲಿ ಅಕ್ಲೆ ಮಾತ್ರೆಗ್ಲೆ ನೋಡಲ್ ಇಂಚಿ ಸೊಲ್ಮೆಲು. ಇಂಚನೆ ನಿಕ್ಲ ಮಾತೇನಲ್ಲ ಸಹಕಾರ ಪಡು. Keep supporting and bye.